ಸಂತರ, ಗುರುಗಳ, ಸಾಧಕರ ಚರಿತ್ರೆ ಆಲಿಸುವುದರಿಂದ ಸಕಾರಾತ್ಮಕ ಜೀವನ ಸಾಗಿಸಬಹುದು. ಶ್ರೀ ಶಿವಶಂಕರ್ ಶ್ರೀಗಳು. ಮಹಾನ್ ಸಂತರ, ಗುರುಗಳ, ಸಾಧಕರ ಚರಿತ್ರೆಯನ್ನು ಕೇಳುವ, ಓದುವ ಮುಖಾಂತರ ನಮ್ಮ ಜೀವನ ಶೈಲಿಯನ್ನು ಸಕಾರಾತ್ಮಕವಾಗಿ ಬದಲಿಸಿಕೊಳ್ಳಬಹುದು ಎಂದು ಓಂಕಾರ ಆಶ್ರಮ ಮಠದ ಶ್ರೀ ಶಿವಶಂಕರ್ ಸ್ವಾಮೀಜಿ ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಬಾವನಸವದತ್ತಿ ಗ್ರಾಮದ ಮಹಾದೇವ ಮಂದಿರದಲ್ಲಿ ನಂದಿ ವಿಗ್ರಹ ಪ್ರತಿಷ್ಠಾಪನೆ ಕಾರ್ಯಕ್ರಮದ ನಿಮಿತ್ತವಾಗಿ ದಾನಮ್ಮದೇವಿ ಚರಿತ್ರೆ ಆಧಾರಿತ ಒಂದು ತಿಂಗಳ ಕಾಲ ನಡೆಯಲಿರುವ ಪ್ರವಚನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಜ್ಞಾನಿಗಳಿಂದ ಪಡೆದ ಹಿತನುಡಿಗಳು, ಹಿತವಚನಗಳು ನಮ್ಮ ಮನಸ್ಸಿನ ಕಲ್ಮಶಗಳನ್ನು ದೂರ ಮಾಡುತ್ತವೆ. ಜೀವನದಲ್ಲಿ ಬರುವ ಅದೆಷ್ಟೋ ಗೊಂದಲಗಳಿಗೆ ಪರಿಹಾರಗಳನ್ನು ನೀಡುತ್ತವೆ. ಭಜನೆ, ಕತೆ, ಪುರಾಣ, ಪ್ರವಚನ, ಹರಿಕತೆಗಳು ಭಾರತೀಯ ಸಂಸ್ಕೃತಿಯನ್ನು ಅತ್ಯಂತ ಸರಳ ವಿಧಾನದಲ್ಲಿ ತಿಳಿದುಕೊಳ್ಳುವ ಮಾರ್ಗಗಳಾಗಿವೆ. ಇಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚೆಚ್ಚು ಜನ ಪಾಲ್ಗೊಂಡು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕು ಎಂದರು.
ಮನುಷ್ಯ ಶಾಂತಿಯನ್ನು ಕಳ್ಕೊಂಡತಿ, ನೆಮ್ಮದಿಯನ್ನ ಕಳ್ಕೊಂಡತಿ, ಸಮಾಧಾನ ಕಳ್ಕೊಂಡತಿ. ಇಲ್ಲಿ ಸವದತ್ತಿ ಒಳಗೆ ಅಷ್ಟಂತ ತಿಳ್ಕೊಬೇಡ, ಜಗತ್ತನ ಹಿಂಗಾಗ್ಬಿಟ್ಟದ. ಪಾಶ್ಚಾತ್ಯ ದೇಶದ ಸಂಸ್ಕೃತಿಯನ್ನ ನಾವು ಮಾಡ್ಲಾತಿದ್ದೀವಿ, ನಮ್ಮನ್ನ ಅವ್ರು ಮಾಡ್ಲಾಕತ್ಬಿಟ್ಟಾರ. ಪಾರಮಾರ್ಥ ಕಡೆ, ಅಧ್ಯಾತ್ಮದ ಕಡೆ ಇಷ್ಟು ಲಕ್ಷ್ಯ ಕೊಟ್ಟತೆ ಜಗತ್ತ ನಮ್ಮ ಭಾರತೀಯ ಸಂಸ್ಕೃತಿ ಕಡೆ. ಆದ್ರೆ ನಮ್ಮಲ್ಲಿ ಅದು ಉಳಿವಲ್ತು. ಆದ್ರಿಂದ ನಾವು ಏನ್ ಮಾಡ್ಬೇಕಾಗಿತ್ತು? ಕೇಳ್ತೀವಿ ಅಷ್ಟೇ, ನಾವು ಕೇಳ್ತೀವಿ, ಇತಿಹಾಸ ಕೇಳ್ತೀವಿ, ಎಲ್ಲ ಕೇಳ್ತೀವಿ. 100 ಹಾಡಿನ ಬೇಡ, ಒಂದ ಇದ್ದು ನೋಡಕ್ ಒಳ್ಳೆ ಸಂಸ್ಕಾರ ಕೊಟ್ರ ಅಂತಂದ್ರ ನಿಮ್ಮ ಕಡೆ ಬಟ್ ಮಾಡಿ ನೋಡ್ತದೆ. ಹಾದಿಕೊಳ್ಳಿ ಹೊಂಟಪ್ಪ ಅಂತಂದ್ರೆ ಹೊಂಟಪ್ಪ ಅಂತಂದ್ರೆ ಇವ್ ಯಾವ ಮಗಪ್ಪ, ಇವ್ ಯಾರ ಮಗಪ್ಪ, ಎಂತ ತಾಯಿ ಇವನು ಹಡದಾಳಪ್ಪ ಅಂತ ಅನ್ಸ್ಕೊಂಡ್ರೆ ನಿಮ್ಮ ಜೀವನ ಸಫಲ ಆಯ್ತು ಅಂತ ತಿಳಿಬೇಕು. ಇಲ್ಲಾಂದ್ರೆ ಊರಾಗ ಏನಪ್ಪಾ ಅಂತಂದ್ರೆ ಯಾವ ನೋಡಿದ್ರು ಹಿಂತಿರುಗಿ ಓಡುವಂಗ ಅಂತ ಪರಿಸ್ಥಿತಿ ಬಂದ್ರೆ ಅದು ಅಲ್ಲ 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 ಅಲ್ಲ. ಅಂತ ಮಕ್ಕಳ ಆಗಬಾರ್ದು ಅಂತಂದ್ರೆ, ಒಳ್ಳೆ ಸಂಸ್ಕಾರ ಸಿಗಬೇಕಂತಂದ್ರೆ ಮಹಾತ್ಮರ ಸತ್ಪುರುಷರ ಸಂಘ, ಅವ್ರು ಮಾಡ್ತಕ್ಕಂಥ ಉಪದೇಶ ಸಚ್ಚಾರಿತ್ರ್ಯವನ್ನ ಹೇಳ್ತಕ್ಕಂಥದ್ದನ್ನ ಕೇಳಿದ್ರೆ ಜೀವನ ಸಫಲ ಆಗ್ತತಿ, ತಿಳ್ಕೊಳ್ತಾರ. ಚರಿತ್ರೆಗಳು ಗೊತ್ತದಾವ. ಏನು ಅನಿಸ್ತತ್ರಿ ಅವಾಗ ಕೇಳಿದಾಗ? ಮನಸ್ಸಿಗೆ ಆನಂದ ಸಮಾಧಾನ ಅನಿಸ್ತತಿ ಇಲ್ಲೋ? ಅನಿಸ್ತತಿ. ಹಾಗಾದ್ರೆ ನಮ್ಮ ಮಕ್ಕಳ ಚರಿತ್ರೆ ಹಾಗ ಆಗಬೇಕು ಅಂತ ನೀವು ಒಟ್ಟ ಅನ್ಸಂಗಿಲ್ಲ, ಒಟ್ಟ ಅನ್ಸಂಗೇ ಇಲ್ಲ. ಕೇವಲ ನನ್ನ ಮಗ ಕಲೀಲಿ, ದೊಡ್ಡ ನೌಕರಿ ಹಿಡೀಲಿ, ಒಂದ ತಲೆ ಒಳಗದವ ನಿಮಗೆ ಅದಾವಿಲ್ಲ? ಅದು ನಿಮ್ಗೆ ತಲೆಯಾಗಿತ್ತಂದ್ರೆ ನಾಳೆ ನಿಮ್ಮ ಸಾಯಿ ಟೈಮ್ನಾಗ ಯಾವ ನೋಡಂಗಿಲ್ಲ, ಯಾವ ಮಗ ನೋಡಂಗಿಲ್ಲ. ಇದೊಂದು ನೆನಪಿಟ್ಕೊರಿ. ಸಂಸ್ಕಾರ ಇಲ್ಲ ಆಯ್ತಂದ್ರೆ ಮಕ್ಕಳು ಹೊಳ್ಳಿ ನೋಡಂಗಿಲ್ಲ. ಪರಿಸ್ಥಿತಿ ಬಹಳ ಗಂಭೀರ. ಹೊರಗಿನ ಕೇಳಬೇಕು ಸುದ್ದಿಗಳು, ಬಹಳ ವಿಚಿತ್ರ ಆಗೈತಿ ಈಗ ಪರಿಸ್ಥಿತಿ ಪುಣ್ಯಾತ್ಮರೇ. ಆದ್ದರಿಂದ ನೀವು ಬರೋದ್ರ ಜೊತೆಗೆ ಅಮ್ಮವ್ರು ಹೇಳಿದ್ರು, ಸಣ್ಣ ಮಕ್ಕಳನ್ನ, ನಿಮ್ಮ ಮಕ್ಕಳು ಇರ್ತಾವ, ಮೊಮ್ಮಕ್ಕಳೆಲ್ಲ ಜಕ್ಕೊಂಬರ್ದು ನಂಗೆ ಕಿರಿಬಿರಿ ಮಾಡ್ಲಿ, ಅವ್ರು ಮಾಡ್ಲಿ, ಕೈ ಕುಂಡ್ಲಾಕರೆ ಕರೀರಿ, ಕೇಳಿ.
ಈ ಸಂದರ್ಭದಲ್ಲಿ ಪುರಾಣ ಪ್ರವಚನಕಾರರಾದ ಮಾತೋಶ್ರೀ ಬ್ರಹ್ಮರಾಂಬಿಕಾ ದೇವಿ, ಮಾತೋಶ್ರೀ ನಾಗಲಾಂಬಿಕಾ ದೇವಿ, ಅಶೋಕ್ ಮಂಗಸೂಳಿ, ಧೂಳ್ಗೌಡ ಪಾಟೀಲ್, ಅಜಿತ್ ಕೆಮ್ಲಾಪುರಿ, ಅನಿಲ್ ಹಂಜೆ, ಅಭಿವೃದ್ಧಿ ಅಧಿಕಾರಿ SS Nyamagouda, Satyappa ಬಿಸ್ಟೆ ಸೇರಿದಂತೆ ಅನೇಕ ಶರಣ ಶರಣೆಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಒಂದು ತಿಂಗಳ ಕಾಲ ನಡೆಯುವ ಪ್ರವಚನ ಕಾರ್ಯಕ್ರಮದಲ್ಲಿ ಪ್ರತಿದಿನ ಅನ್ನಪ್ರಸಾದ ವಿತರಣೆ ಇರುತ್ತದೆ ಎಂದು ಗ್ರಾಮದ ಅನೇಕ ದಾನಿಗಳು ಇದೇ ವೇಳೆ ಘೋಷಣೆ ಮಾಡಿದರು.
ಪುರಾಣ ಪ್ರವಚನ ಅನ್ನತಕ್ಕಂಥ ಒಂದು ಗುಳಿ, ಅದರೊಳಗ ನೀನು ಬಂದು ಇಳಿ, ಮನಸ್ಸಿನ ಮೈಲಿಗೆಯನ್ನ ತೊಳಿ ಅಂತ ಹೇಳ್ತಾ ಇದ್ದಾರೆ. ತೊಳಿ ಅಂತ ಹೇಳ್ತಾರೆ. ಪುರಾಣ ಪ್ರವಚನ ಅನ್ನೋದು ವಿಶಾಲವಾಗಿರತಕ್ಕಂಥದ್ದು, ಆಗರವಾಗಿರತಕ್ಕಂಥ ಮಹಾನ್ಮಯ. ಅದರಲ್ಲಿ ಎಷ್ಟು ಮುಳುಗಿದ್ರು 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 ಕಡಿಮಿನ ಕಡಿಮಿನ. ಅದರೊಳಗೆ ಬಂದು ನೀ ಇಳಿ, ಮೊದಲು ಇಳಿಬೇಕು. ಇಳಿದಾಗ ಗೊತ್ತಾಗ್ತದ ಏನು ರುಚಿ, ಅದರ ಮಹತ್ವ ಏನೋ ಗೊತ್ತಾಗ್ತದ ಅನ್ನೋದು ಅವಾಗ ಗೊತ್ತದ. ಅಷ್ಟ ಅಲ್ಲದ ಮನಸ್ಸಿನ ಮೈಲಿಗೆ ತೊಳಿ. ಯಾರಿಗೆ ಜೀವನದಲ್ಲಿ ಯಾರಿಗೆ ತೊಂದರೆ ಅಂದ್ರೆ ಯಾವುದೇ ಒಂದಲ್ಲ ಒಂದು ರೀತಿಯಿಂದ ದುಃಖ ದುಮ್ಮಾನಗಳು ಜೀವನದಲ್ಲಿ ಬಂದೇ ಬರ್ತಾವ. ಮನಸ್ಸು.
ಪಂಚ್ ನ್ಯೂಸ್ಗಾಗಿ ಬಾವನಸವದತ್ತಿಯಿಂದ ಸಂತೋಷ್ ಗಿರಿ.